arishina ಒಂದು ಪ್ರಮುಖ ಔಷಧೀಯ ಮತ್ತು ಅಡುಗೆಗೆ ಉಪಯೋಗವಾದುದು. ಪ್ರತಿ ಮನೆಯಲ್ಲಿ ಅರಿಶಿನವನ್ನು ಬಳಕೆ ಮಾಡಲಾಗುತ್ತದೆ. ಇದು ಆಂಟಿ ವೈರಲ್, ಆಂಟಿ ಬ್ಯಾಕ್ಟೀರಿಯಾ ಗುಣವನ್ನು ಹೊಂದಿವೆ. ಇದನ್ನು ಬಹುತೇಕ ಎಲ್ಲ ಆಹಾರಗಳಲ್ಲಿ ಬಳಸಲಾಗುತ್ತದೆ. ಕೆಲವು ಆಹಾರಗಳಲ್ಲಿ ಅರಿಶಿನವಿಲ್ಲದೆ ತಿನ್ನಲು ಆಗುವುದೇ ಇಲ್ಲ. ಸಾಮಾನ್ಯವಾಗಿ ಬೇಳೆಕಾಳು, ತರಕಾರಿಗಳಿಂದ ತಯಾರಿಸಲಾಗುವ ಆಹಾರಗಳಲ್ಲಿ ತಪ್ಪದೇ ಅರಿಶಿನವನ್ನು ಬಳಸುತ್ತಾರೆ. ಅರಿಶಿನವು ಆಹಾರದ ರುಚಿಯನ್ನು ಹೆಚ್ಚಿಸುವುದಲ್ಲದೆ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಪ್ರಾಚೀನ ayurveda ದಲ್ಲೂ ಹಲವು ರೋಗಗಳ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಔಷಧವಾಗಿ ಬಳಕೆ ಮಾಡಲಾಗುತ್ತಿತ್ತು. ಅದಲ್ಲದೆ ಅರಿಶಿನವನ್ನು ಬಟ್ಟೆ ಕಾರ್ಖಾನೆಗಳಲ್ಲಿ ಬಣ್ಣ ಹಾಕಲು, ಸುಗಂಧ ತಯಾರಿಕೆಯಲ್ಲೂ ಹೆಚ್ಚು ಬಳಸಲಾಗುತ್ತದೆ. arishina ವೈಜ್ಞಾನಿಕ ಹೆಸರು ಕರ್ಕ್ಯುಮಾ ಲಾಂಗ, ಇಂಗ್ಲಿಷ್ ಹೆಸರು turmeric. ಹಾಗೆಯೇ ಸಂಸ್ಕೃತದಲ್ಲಿ haridra, ತಮಿಳಿನಲ್ಲಿ ಮಂಜನ್, ತೆಲುಗಿನಲ್ಲಿ ಪಸಪು, ಹಿಂದಿಯಲ್ಲಿ haldi. ಇದು ಶುಂಠಿ ಕುಟುಂಬದ ಜಿಂಗಿಬೆರೇಸಿ ಜಾತಿಗೆ ಸೇರಿದೆ. ರೈಜೋಮ್ಯಾಟಸ್ ಮೂಲಿಕೆಯ ದೀರ್ಘಕಾಲಿಕ ಸಸ್ಯವಾಗಿದೆ. ಇದು ಉಷ್ಣವಲಯದ ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುತ್ತದೆ. arishina ಸಸ್ಯಕ್ಕೆ 20 ಡಿಗ್ರಿ ಸೆಂಟಿಗ್ರೇಡ್ನಿಂದ 30 ಡಿಗ್ರಿ ಸೆಂಟಿಗ್ರೇಡ್ವರೆಗಿನ ತಾಪಮಾನ ಅಗತ್ಯವಿರುತ್ತದೆ. ಸಾಕಷ್ಟು ವಾರ್ಷಿಕ ಮಳೆಯ ಅಗತ್ಯವಿರುತ್ತದೆ. ಮೇ ಜೂನ್ ತಿಂಗಳುಗಳು ನಾಟಿ ಮಾಡಲು ಹೆಚ್ಚು ಸೂಕ್ತವಾದುದು. ಈ ಸಸ್ಯಗಳು 1 ಮೀಟರ್ವರೆಗೆ ಬೆಳೆಯುತ್ತವೆ ಮತ್ತು ಉದ್ದವಾದ ಎಲೆಗಳನ್ನು ಹೊಂದಿರುತ್ತದೆ. arishina ಬೇರು ಕಾಂಡವನ್ನು ಒಣಗಿಸಿ ಅದನ್ನು ಹಳದಿ ಪುಡಿಯಾಗಿ ಪುಡಿ ಮಾಡಬಹುದು. ಇದು ಕಹಿ, ಸ್ವಲ್ಪ ಕಟುವಾದ ಇನ್ನೂ ಒಳ್ಳೆಯ ಪರಿಮಳ ನೀಡುತ್ತದೆ. ಬೇರು ಮತ್ತು ಎಲೆ ಈ ಸಸ್ಯದ ಉಪಯುಕ್ತ ಭಾಗಗಳಾಗಿವೆ. ಇದು ಕಹಿ ರಸವನ್ನು ಹೊಂದಿರುತ್ತದೆ. ಇನ್ನು ಅಡುಗೆಯಲ್ಲಿ ಖಾರದ ಪದಾರ್ಥಗಳಿಗೆ ಬಣ್ಣ ಮತ್ತು ರುಚಿ ನೀಡಲು ಬಳಸುತ್ತಾರೆ. ಕೆಮ್ಮು ಇರುವಾಗ ಬಿಸಿ ನೀರಿನಲ್ಲಿ 1 ಚಮಚ ಅರಿಶಿಣ ಪುಡಿ ಮತ್ತು ಕಲ್ಲು ಸಕ್ಕರೆ ಸೇರಿಸಿ ಕುಡಿದರೆ ಕೆಮ್ಮು ನಿಲ್ಲುತ್ತದೆ. ಅರಿಶಿನ ಪುಡಿಯನ್ನು ಕೆಂಡದ ಮೇಲೆ ಹಾಕಿ ಹೊಗೆ ತೆಗೆದುಕೊಂಡರೆ ನೆಗಡಿ ನಿವಾರಣೆಯಾಗುತ್ತದೆ. ಹೊಟ್ಟೆ ಉಬ್ಬರವಾದಾಗ ಅರಿಶಿನ ಪುಡಿಯನ್ನು ಮಜ್ಜಿಗೆಯೊಡನೆ ಸೇವಿಸಬೇಕು. ಗಾಯಗಳಾದಾಗ, ಕುರು ಉಂಟಾದಾಗ ಅರಿಶಿನವನ್ನು ನಿಂಬೆ ರಸದಲ್ಲಿ ತೇಯ್ದು ಲೇಪಿಸುವುದರಿಂದ ಬೇಗ ವಾಸಿಯಾಗುತ್ತದೆ. ಮಹಿಳೆಯರು ತಮ್ಮ ಮುಖದ ಹೊಳಪನ್ನು ಹೆಚ್ಚಿಸಲು ಮತ್ತು ಚರ್ಮವನ್ನು ಕಾಪಾಡಿಕೊಳ್ಳಲು ಅರಿಶಿನವನ್ನು ಬಳಸುತ್ತಾರೆ. ಮುಖದಲ್ಲಿನ ಮೊಡವೆಗಳಿಗೆ, ಕಲೆಗಳಿಗೆ ಅರಿಶಿನವನ್ನು ಲೇಪಿಸಬೇಕು. ರಾತ್ರಿ ಮಲಗುವಾಗ ಅರಿಶಿನವನ್ನು ಹಾಲಿನ ಕೆನೆಯೊಡನೆ ಮುಖಕ್ಕೆ ಲೇಪಿಸಿಕೊಂಡು ಬೆಳಗ್ಗೆ ತೊಳೆದುಕೊಳ್ಳುವುದರಿಂದ ಮುಖವು ಕಾಂತಿಯುಕ್ತವಾಗುತ್ತದೆ. ಕಣ್ಣಿನ ಕೆಳಗೆ ಕಪ್ಪು ಮೂಡಿದ್ದರೆ ಅರಿಶಿನ ಹಾಗೂ ಶ್ರೀಗಂಧವನ್ನು ತೇಯ್ದು ಲೇಪಿಸಿಕೊಳ್ಳಬೇಕು. ಅರಿಶಿನವನ್ನು ಎಣ್ಣೆಯಲ್ಲಿ ಸೇರಿಸಿ ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡುವುದರಿಂದ ಶರೀರವು ಕಾಂತಿಯುಕ್ತವಾಗುತ್ತದೆ.
ಸಿಹಿಮೂತ್ರದ ರೋಗದ ತಡೆಗೆ ಅರಿಶಿನವನ್ನು ನೆಲ್ಲಿಕಾಯಿ ರಸದೊಡನೆ ಸೇವಿಸಬೇಕು. ಭೇದಿಯಾಗುತ್ತಿದ್ದಲ್ಲಿ ಅರಿಶಿನದ ಎಲೆಗಳ ರಸವನ್ನು ಸೇವನೆ ಮಾಡಿದರೆ ಭೇದಿ ನಿಲ್ಲುತ್ತದೆ. ಅರಿಶಿನದಿಂದ ಜೀರ್ಣಶಕ್ತಿಯು ವೃದ್ಧಿಸುತ್ತದೆ. ಅರಿಶಿನದ ನಿಯಮಿತ ಬಳಕೆಯು ಉರಿಯೂತ ಮತ್ತು ಇತರ ರಕ್ತ ಸಂಬಂಧಿತ ಅಸ್ವಸ್ಥತೆಗಳಿಂದ ಪರಿಹಾರವನ್ನು ನೀಡುತ್ತದೆ. ಅರಿಶಿನವು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಕಡಿಮೆ ಮಾಡುವ ಮೂಲಕ ಮಧುಮೇಹವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಯಾರೆಲ್ಲ ಅರಿಶಿನ ಸೇವಿಸಬಾರದು? ಗರ್ಭಿಣಿಯರು ಅಥವಾ ಹಾಲುಣಿಸುವ ಮಹಿಳೆಯರು ಅರಿಶಿನವನ್ನು ಬಳಸಬಾರದು. ಅಲ್ಲದೆ ಪಿತ್ತಕೋಶ ಅಥವಾ ಮೂತ್ರಪಿಂಡದ ತೊಂದರೆ ಇರುವವರು ಅರಿಶಿನವನ್ನು ಸೀಮಿತ ಪ್ರಮಾಣದಲ್ಲಿ ಸೇವಿಸಬೇಕು. ಅರಿಶಿನದ ಮಹತ್ವ. ಅರಿಶಿನಕ್ಕೆ ಸನಾತನ ಸಂಪ್ರದಾಯದಲ್ಲಿ ಬಹಳ ಮಹತ್ವವಿದೆ. ಮಂಗಳ ಕಾರ್ಯಗಳಲ್ಲಿ ಅರಿಶಿನವೇ ಪ್ರಧಾನ. ಹಳದಿಯು ಜ್ಞಾನ ಎಂದರ್ಥ. ವೈಜ್ಞಾನಿಕವಾಗಿಯೂ ವೈದ್ಯಕೀಯವಾಗಿಯೂ ಮಹತ್ವ ಪಡೆದಿದೆ. ಅಂದರೆ ಒಟ್ಟಿನಲ್ಲಿ ಮಾನಸಿಕ ಉದ್ವೇಗಗಳನ್ನು ನಿಯಂತ್ರಿಸುತ್ತದೆ. ವಿವಾಹಗಳಲ್ಲಿ ಇದರ ಉಪಯೋಗಕ್ಕೆ ಬಹಳ ಮಹತ್ವವಿದೆ. ವಿವಾಹ ಆಚರಣೆಗಳಲ್ಲಿ ಅರಿಶಿನದ ಆಚರಣೆಯು ವಿಶೇಷವಾಗಿದೆ. ಅರಿಶಿನ ಆಚರಣೆಯನ್ನು ಮದುವೆಯ ಒಂದು ದಿನ ಮೊದಲು ನಡೆಸಲಾಗುತ್ತದೆ. ಈ ಆಚರಣೆಗೆ ಧಾರ್ಮಿಕ ಮಹತ್ವವಿದೆ. ಇದು ಕೇವಲ ಮದುವೆಯ ಆಚರಣೆಯಾಗಿರದೆ ಅದರೊಂದಿಗೆ ಹಲವಾರು ವಿಶೇಷ ಅಂಶಗಳು ಇವೆ.